ಕೆಲವೊಂದೊಂದು ಸಲ ಹೇಳ್ತಾರೆ Aluminium ಪಾತ್ರೆಗಳಲ್ಲಿ ಜಾಸ್ತಿ ಅಡುಗೆ ಮಾಡಬಾರ್ದು, ಅದರಿಂದ ತುಂಬಾ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗುತ್ತೆ ಅಂತ ಹೇಳಿ. ಸೊ ಆ ರೀಸನ್ನಿಂದ ನಾನಿವತ್ತು ಇಂಡಸ್ ವ್ಯಾಲಿಯವ್ರ ಕಡೆಯಿಂದ ಒಂದು ಕ್ಯಾಸ್ಟ್ ಐರನ್ ತವಾನ, ಅಂದರೆ ಫ್ರೈಯಿಂಗ್ ಪಾನ್ ಏನು ಬರುತ್ತೆ ಕಡಾಯಿನ ನಾನು ಆರ್ಡ್ರ್ ಮಾಡಿದ್ದೆ ಫ್ಲಿಪ್ಕಾರ್ಟಿಂದ. ಅದನ್ನು ಇವತ್ತು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ತುಂಬಾ ಬ್ಯೂಟಿಫುಲ್ ಆಗಿತ್ತು, ತುಂಬಾ ಗಟ್ಟಿ ಇತ್ತು, ಪ್ರಾ ಮೆಟೀರಿಯಲ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಇಂಡಸ್ ವ್ಯಾಲಿ ಅಲ್ವಾ, ಸೊ ಅದೊಂಥರ ಟ್ರಸ್ಟೆಡ್ ಬ್ರ್ಯಾಂಡ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ಅದರಿಂದನೇ ಆರ್ಡ್ರ್ ಮಾಡಿದ್ದೆ. ಇದನ್ನು ಒಂದು ಸ್ವಲ್ಪ ನಾನು ಪಳಗಿಸ್ಕೋಬೇಕು, ಅದಕ್ಕೋಸ್ಕರ ಚೆನ್ನಾಗಿ ತೊಳೆದ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಎಣ್ಣೆನ ಹಾಕಿ ಚೆನ್ನಾಗಿ ಎಲ್ಲ ಕಡೆ ಸರ್ವ್ಕೊಂಡೆ. ತುಂಬಾ ಚೆನ್ನಾಗಿ ಸರ್ವ್ ಆದಮೇಲೆ ಒಂದು ಅರ್ಧ ಗಂಟೆ ಅದನ್ನು ಹಾಗೆ ಇಟ್ಬಿಟ್ಟು ಅದಾದ ನಂತರ ಒಂದು ಮಿ ಸ್ಟವ್ ಹಚ್ಕೊಂಡು ಸ್ಟವ್ ಮೇಲೆ ಇಟ್ಟು ಫ್ರಾ ಪಾನ್ನ ಇಟ್ಬಿಟ್ಟು ಏನು ಕಡಾಯಿ ಇರುತ್ತೆ ಅದನ್ನು ಇಟ್ಬಿಟ್ಟು ಒಂದು ಸ್ವಲ್ಪ ಬಿಸಿ ಮಾಡಿಸೋದು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಎಣ್ಣೆ ಎಲ್ಲ ಚೆನ್ನಾಗಿ ಬಿಸಿ ಆಗಿದೆ ಅನ್ನುವಾಗ ಇನ್ನೂ ಒಂದು ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಒಂದು ಸ್ವಲ್ಪ ಆಯಿಲ್ನ ಹಾಕಿ ಇದನ್ನು ನಾನು ಪಳಗಿಸ್ಕೊಳ್ಳೋದಕ್ಕೋಸ್ಕರ ಈರುಳ್ಳಿನ ಇಟ್ಕೊಂಡಿದ್ದೆ. ಸೊ ಈ ಈರುಳ್ಳಿನ ಇದರೊಳಗಡೆ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಇದೇ ರೀತಿ ಕಂಟಿನ್ಯೂಯಸ್ ಆಗಿ ಒಂದು ಎರಡರಿಂದ ಮೂರು ದಿನ ನಾವು ಕಂಟಿನ್ಯೂಯಸ್ ಆಗಿ ಮಾಡಿದ್ರೆ ಆ ಎಣ್ಣೆ ತೆಗಿದಂಗೆ ಹಾಗೆ ಇಟ್ಕೊಂಡ್ರೆ ಚೆನ್ನಾಗಿ ಪಳಗುತ್ತೆ. ಆವಾಗ ನಾವು ಈ ಐರನ್ ಕಡಾಯಿನಲ್ಲಿ ಯಾವುದಾದ್ರೂ ಆಯ್ತು, ಪಲ್ಯ ಆಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು, ಏನು ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ನ್ಯಾಚುರಲ್ಲಾಗಿ ದೇಹದಲ್ಲಿ ಫೋಲಿಕ್ ಆ್ಯಸಿಡ್ ಕೂಡ ಜಾಸ್ತಿ ಆಗುತ್ತೆ, ಕಬ್ಬಿಣದಂಶ ಕೂಡ ಜಾಸ್ತಿ ಆಗುತ್ತೆ ಇದನ್ನು ತಿನ್ನೋದ್ರಿಂದ. ಸೊ ಪ್ರಾಡಕ್ಟ್ ಕೋಡ್ ಎಲ್ಲದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಪ್ಲೀಸ್ ಒಂದು ಸಲ ಬೇಕು ಅಂತ ಅಂದರೆ ವಿಸಿಟ್ ಮಾಡಿ, ಫ್ಲಿಪ್ಕಾರ್ಟಲ್ಲಿರುತ್ತೆ. ಆದಷ್ಟು ಹೆಲ್ದಿಯಾಗಿ ತಿನ್ನೋಣ, ಆರೋಗ್ಯವಾಗಿರೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. Thank you.